ದಾಂಡೇಲಿ ಪ್ರೀಮಿಯರ್ ಲೀಗ್ ಬಗ್ಗೆ ಮನಬಿಚ್ಚಿ ಮಾತನಾಡಿದ ದಾಂಡೇಲಿ ಪ್ರೀಮಿಯರ್ ಲೀಗ್ ಸಮಿತಿಯ ಅಧ್ಯಕ್ಷರಾದ ವಿಷ್ಣುಮೂರ್ತಿ ರಾವ್. ದಾಂಡೇಲಿ ನಗರದ ಡಿಎಫ್ಎ ಮೈದಾನದಲ್ಲಿ ಆಯೋಜಿಸಲಾಗಿರುವ ವರ್ಣರಂಜಿತ ದಾಂಡೇಲಿ ಪ್ರೀಮಿಯರ್ ಲೀಗ್ ಸೀಸನ್ 3 ಕ್ರಿಕೆಟ್ ಪಂದ್ಯಾವಳಿಯು ಅತ್ಯಂತ ಸಂಭ್ರಮ, ಸಡಗರ ಹಾಗೂ ವೈವಿಧ್ಯಮಯವಾಗಿ ನಡೆಯುತ್ತಿದೆ. ಪಂದ್ಯಾವಳಿಯ ಯಶಸ್ಸಿನ ಕುರಿತಂತೆ ದಾಂಡೇಲಿ ಪ್ರೀಮಿಯರ್ ಲೀಗ್ ಸಮಿತಿಯ ಅಧ್ಯಕ್ಷರಾದ ವಿಷ್ಣುಮೂರ್ತಿ ರಾವ್ ಅವರು ಮನಬಿಚ್ಚಿ ದಾಂಡೇಲಿ ನ್ಯೂಸ್9 ಜೊತೆ ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡಿದ್ದಾರೆ. ದಾಂಡೇಲಿ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಇದು ವಿಷ್ಣುಮೂರ್ತಿಯವರ ಕಲ್ಪನೆಯ ಕೂಸು. ನಗ್ನಗ್ತಾ ಈ ಮೈದಾನದಲ್ಲಿ ಆರಂಭವಾದಂತಹ ಒಂದು ಕನಸು ಈಗ ಸಾಕಾರಗೊಂಡು 3 ವರ್ಷ ಯಶಸ್ವಿಯಾಗಿ ಪೂರೈಸಿದೆ. ಸಣ್ಣದಾಗಿ ಆರಂಭವಾಗಿರುವಂಥ ಈ ಪಂದ್ಯಾವಳಿ ಇಡೀ ರಾಜ್ಯವೇ ಕೊಂಡಾಡುವಂತಹ ಪಂದ್ಯಾವಳಿಯಾಗಿ ಗಮನ ಸೆಳೆಯುತ್ತಾ ಇದೆ. ಅದು ಈ ವರ್ಷ ಹೊನಲು ಬೆಳಕಿನ ಪಂದ್ಯಾವಳಿ, ಆಲ್ ಓವರ್ ಇಂಡಿಯಾದಿಂದ ಇಬ್ಬರು ಐಕಾನ್ ಪ್ಲೇಯರನ್ನು ತರಿಸುವ ಮೂಲಕ. ಬಹುಶಃ ವಿಷ್ಣುಮೂರ್ತಿಯವರು ಅಂತೇಳಿದರೆ ತಾಳ್ಮೆಯ ಪ್ರತಿರೂಪ. ಎಲ್ಲವನ್ನು ಕೂಡ ತದೇಕ ಚಿತ್ತದಿಂದ, ತಾಳ್ಮೆಯಿಂದ ಈ ಟೂರ್ನಮೆಂಟನ್ನು ಸಂಘಟಿಸಿದಿರಿ. ನಿಮ್ಮ ಸರ್ವ ಪದಾಧಿಕಾರಿಗಳನ್ನು ಒಂದೇ ದಾರದಲ್ಲಿ ಹೆಣೆದ ಹೂಗಳಂತೆ ಕೊಂಡೊಯ್ದು ಈ ಪಂದ್ಯಾವಳಿಯ ಯಶಸ್ಸಿನ ಪೂರ್ಣ ಪ್ರಮಾಣದ ಒಂದು ಶ್ರೇಯಸ್ಸು ಕೂಡ ನಿಮಗೆ ಸಲ್ತದೆ. ಏನು ಹೇಳ್ತೀರಿ ಸರ್ ಈ ಪಂದ್ಯಾವಳಿಯ ಕುರಿತಂತೆ?
ಇದು ಡಿಪಿಎಲ್ ದಾಂಡೇಲಿ ಪ್ರೀಮಿಯರ್ ಲೀಗ್ ಕಮಿಟಿ ಇದೊಂದು ಒಳ್ಳೆ ಕಮಿಟಿ ಇದೆ. ಮತ್ತು ಇಲ್ಲಿ ಎಲ್ಲ ಪದಾಧಿಕಾರಿಗಳು ಉತ್ತಮ ರೀತಿಯ ಕೆಲಸ ಮಾಡಿದ್ದಾರೆ. ಅದರಿಂದ ಇದು ಅದರ ರಿಸಲ್ಟ್ ನೀವು ನೋಡ್ತಾ ಇದ್ದೀರಿ. ಎಲ್ಲರೂ ಸಂಘಟಿತವಾಗಿ ಕೆಲಸ ಮಾಡಿದ್ರಿಂದ ಒಂದು ಉತ್ತಮವಾದಂಥ ರಿಸಲ್ಟ್ ಕೊಡಲಿಕ್ಕೆ ನಮಗೆ ಅನುಕೂಲ ಆಗಿದೆ. ಆಮೇಲೆ ಕಡೆಗೆ ಇದಕ್ಕೆ ಕಳೆದ 15 ದಿನದಿಂದ ಹಗಲು ರಾತ್ರಿ ಅಂತ ನೋಡದೆ ಶ್ರಮಪಟ್ಟು ಅದರ ಔಟ್ಪುಟ್ಟನ್ನು ನಾವು ಈಗ ಕೊಡ್ತಾ ಇದ್ದೇವೆ. ಮತ್ತು ಮೊದಲನೇದಾಗಿ ಈ ಟೂರ್ನಮೆಂಟ್ ನಡೆಸಲಿಕ್ಕೆ ಏನು ಸ್ಪಾನ್ಸರರ್ಸ್ ಇದ್ದಾರೆ, ಅವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ಮತ್ತು ಅವರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಅದು ಕಡಿಮೆ ಆಗುತ್ತೆ. ಇದೊಂದು ದೊಡ್ಡ ಇವೆಂಟ್ ಮಾಡಬೇಕಿದ್ರೆ ಅವರ ಸಹಾಯ ಸಹಕಾರ ಇಲ್ಲದಿದ್ದರೆ ಇದು ಮಾಡಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅದೇ ರೀತಿ ಇದು ಯಾವ ಲೆವೆಲಿಗೆ ಹೋಗಿದೆ ಅಂತ ಹೇಳಿದ್ರೆ, ಸೌತ್ ಪ್ರೀಮಿಯರ್, ಗೋವಾದಲ್ಲಿ ಸೌತ್ ಪ್ರೀಮಿಯರ್ ಲೀಗ್ ಅಂತ ನಡೆಯುತ್ತೆ ಪ್ರತಿ ವರ್ಷ. ಅದರ ಆಯೋಜಕರು ಬಂದು ನಾವು ಮಾಡಿದಂಥ ವ್ಯವಸ್ಥೆಯನ್ನೆಲ್ಲ ನೋಡಿ ಇವತ್ತು ಬೆಳಿಗ್ಗೆ ಹೋಗಿದ್ದಾರೆ ಮತ್ತು ಶ್ಲಾಘನೆ ಕೂಡ ಮಾಡಿದ್ದಾರೆ.
ಬಹುಶಃ ಕಳೆದ ನೀವು 15 ದಿನ ಅಂತ ಹೇಳಿದ್ರಿ. ನಾವು ಮಾಧ್ಯಮದವರಾಗಿ ನೋಡಿದ ಹಾಗೆ ಕಳೆದ ಒಂದು ತಿಂಗಳಿನಿಂದ ನಿಮ್ಮ ಕಮಿಟಿಯ ಸರ್ವ ಪದಾಧಿಕಾರಿಗಳು ತಮ್ಮ ವೈಯಕ್ತಿಕ ಕೆಲಸ ಕಾರ್ಯಗಳನ್ನು, ಕುಟುಂಬವನ್ನು ಸೈಡಿಗಿಟ್ಟು ಇದು ದಾಂಡೇಲಿಗರಿಗಾಗಿ, ದಾಂಡೇಲಿಯ ಕೀರ್ತಿಯನ್ನು ಬೆಳಗಿಸುವುದಕ್ಕಾಗಿ, ದಾಂಡೇಲಿಯ ಕ್ರಿಕೆಟ್ ಭವಿಷ್ಯದ ಉನ್ನತಿಗಾಗಿ ಪ್ರಾಮಾಣಿಕವಾಗಿ ಪ್ರಾಂಜಲ ಗುಣಮನಸ್ಸಿನಿಂದ ಸೇವೆಯನ್ನು ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಿಮ್ಮ ಕಮಿಟಿಯ ಎಲ್ಲರಿಗೂ ಕೂಡ ನಾವು ವಿಶೇಷವಾಗಿ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸ್ತೇವೆ.
ಈ ಒಂದು ಪಂದ್ಯವನ್ನು ಗೆಲ್ಲಲು 29 ಎಸೆತಗಳ ಮುಂದೆ 75 ಓಟಗಳ ಅವಶ್ಯಕತೆ ಇದೆ.
ಕೊನೆಯ ಮಾತು, ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯಿಂದ ಮುಂದಿನ ವರ್ಷ ಲೆದರ್ ಬಾಲ್ ಪಂದ್ಯಾವಳಿಗೆ ಪರಿವರ್ತನೆ ಆಗುವ ನಿಟ್ಟಿನಲ್ಲಿ ಏನಾದರೂ ಚಿಂತನೆಗಳು ಆಗಬೇಕು ಎನ್ನುವಂಥ ಆಗ್ರಹಪೂರ್ವಕ ಮನವಿಯೊಂದಿಗೆ ಏನು ಹೇಳ್ತೀರಿ?
ತಂಡದ 40 ಗುಂಡಕ್ಕೆ ತಂಡದ ಅದ್ಭುತ ತಂಡದ 5 ರನ್ಗಳ ಟೋಟಲ್.
ಈಗ ಟೆನ್ನಿಸ್ ಬಾಲ್ ಈ ಡಿಪಿಎಲ್ ಇದು ಏನು ನಡೆಯುತ್ತೆ, ಇದಂತೂ ನಿರಂತರವಾಗಿ ಇದೇ ರೀತಿಯಲ್ಲಿ ನಡೀತಾ ಹೋಗುತ್ತೆ.
ಬಹುಶಃ ತಮ್ಮ ಕಾಲ ಕಳೆದು ಕಾಣುತ್ತೆ. ಕಾರಣದ ಲೆಗ್ ಬೌನ್ಸ್ ಎಂಬ ಸಮರ್ಥ ಸೂಚನೆಯನ್ನು ರವಾನಿಸಿದ್ರು.
ಬಟ್ ಅದೇ ರೀತಿ leather ball season ball coaching ಸಹ ಮಾಡುವ ನಿಟ್ಟಿನಲ್ಲಿ ನಾವು ಒಂದು ಹೆಜ್ಜೆ ಮುಂದೆ ಇಡ್ತಾ ಇದ್ದೇವೆ.
ಹುಬ್ಬಳ್ಳಿಯ ಕುವರ ಸೂರಜ್ ಸ್ಟ್ರೈಕ್ನಲ್ಲಿರ್ತಕ್ಕಂತಹ ನಿರ್ಣಾಯಕರು.
ಈ ವರ್ಷ ನಮ್ಮ ಕಮಿಟಿ ರಿಜಿಸ್ಟರ್ ಆಗಿದೆ. ಆಮೇಲೆ ನಮ್ಮ ಪದಾಧಿಕಾರಿಗಳೆಲ್ಲ ಸಮಾಲೋಚನೆ ಮಾಡಿ ಅದನ್ನು ಯಾವ ರೀತಿಯಲ್ಲಿ ನಾವು ಮಾಡಬೇಕು, ಅದಕ್ಕೆ ಈ ನೆಟ್ಟು ಅದು ಇದೆಲ್ಲ ಬೇಕಾಗುತ್ತೆ, ಅದರದ್ದು
ಮತ್ತೊಂದೆಡೆ ಗೋಕರ್ಣ ಪರಿಸರದ ಮಲ್ಲೇಶ್ವರ ಸ್ಕಾರ್ಲೆಟ್ ಅಂಬರದ್ದು ಕಾಯಕವನ್ನು ನಿಭಾಯಿಸ್ತಾ ಇದ್ದಾರೆ ಅಚ್ಚುಕಟ್ಟಾಗಿ. ಆ ನಿಟ್ಟಿನಲ್ಲಿ
ಪ್ಯಾಡ್ಸು ಇದೆಲ್ಲ ಏನೇನು ವ್ಯವಸ್ಥೆ ಬೇಕು ಅದನ್ನೆಲ್ಲ ಮಾಡಿಕೊಂಡು ಆಮೇಲೆ ಒಬ್ಬ ಕೋಚರ್ನ ನಾವು ಸಂಪರ್ಕಿಸಿ
ಆ ಕುತಂತ್ರಗಳನ್ನು ಎಸೆದ ಅದೇ ರೀತಿಯಲ್ಲಿ ನಮ್ಮ ಸ್ಕೋರ್ ಬುಕ್ನಲ್ಲಿ ಅಂಕಿಅಂಶ ಪಟ್ಟಿಯ ತಜ್ಞ ಲೆಕ್ಕ ಪಕ್ಕ
ಯುವ ಕ್ರೀಡಾಪಟುಗಳಿಗೆ ನಾವು
ಈಗ
ಪವನ್ ಕುಮಾರ್ ಇವರಿಂದ.
ಸೀಸನ್ ಬಾಲನ್ನು ಪ್ರಾಕ್ಟೀಸ್.
ನಿನ್ನೆಯಿಂದ ದಾಂಡೇಲಿಯಲ್ಲಿ ಬಹು ಚರ್ಚೆಯಲ್ಲಿದೆ ಲೆದರ್ ಬಾಲ್ ಕ್ರಿಕೆಟ್ ಅಕಾಡೆಮಿಯ ಬಗ್ಗೆ. ಈಗಾಗಲೇ ಲೆದರ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಆಡ್ತಾ ಇರುವಂತಹ ವಲಯಾರಣ್ಯಾಧಿಕಾರಿ ಅಭಿಷೇಕ್ ನಾಯ್ಕ್ ಅವರು ಕೂಡ ಭಾಳ ವಿಶೇಷವಾದಂಥ ಸಂಭ್ರಮವನ್ನು ಪಟ್ಟರು.
ಶಾಲೆಯ ಎಸೆತಗಾರಿಕೆಯನ್ನು ಕಂಡುಕೊಂಡರು. ಮತ್ತೊಂದು ಕರಾರುವಂತ ರೀತಿಯಲ್ಲಿ ಎದುರಾಳಿ ಪಾಳೆಯನ್ನು ಬ್ಯಾಟ್ಸ್ಮನ್ ಅಕ್ಷರಶಃ ಕಟ್ಟಿ ಹಾಕ್ತಾ ಇದ್ದಾರೆ.
ಈ ಒಂದು ಚರ್ಚೆಗೆ ಬಂದು ಇವತ್ತಲ್ಲ ನಾಳೆ ಆದರೂ ನಮಗೆ ಆ ರೀತಿ ಅವಕಾಶಗಳಿರಲಿಲ್ಲ.
ಉದ್ಘಾಟಕನಾಗಿ ಕಾಯ್ತಾ ಇದ್ದಾರೆ.
ಮುಂದಿನ ದಿನಗಳಲ್ಲಿ ಇಲ್ಲಿಯ ಮಕ್ಕಳಿಗೆ ಈ ರೀತಿಯ ಒಂದು ಅವಕಾಶ ಸಿಕ್ಕಿದರೆ ರಣಜಿ ಅಥವಾ ರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಒಂದು ದಾಂಡೇಲಿಯ ಹೆಸರು ಮತ್ತಷ್ಟು ಬೆಳಕಿಗೆ ಬರ್ಬೋದು ಎನ್ನುವ ನಿಟ್ಟಿನಲ್ಲಿ.
ರಾಬಿನ್ ತಂಡದ ಸಚಿವ ಆಲ್ರೌಂಡರ್ ಸಹ ಪವನ್ ಕುಮಾರ್ ಪಿಳ್ಳೆ ಅವರ ಈ ಒಂದು ಹೊಡೆತದ ಬಗ್ಗೆ ಹುರಿ ಓಟಗಳನ್ನು ತಂದುಕೊಡ್ತಾ ಇದೆ.
ಹಾಗಾಗಿ ಇವತ್ತು ವಿಶೇಷವಾಗಿ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಜೇಶ್ ತಿವಾರಿ ಅವರ ಜೊತೆ ಮಾತನಾಡಿದಾಗ, ಕ್ರಿಕೆಟ್ ಲೆದರ್ ಬಾಲ್ ಕ್ರಿಕೆಟ್ ತರಬೇತಿ ಅಕಾಡೆಮಿ ಮಾಡೋದಿದ್ರೆ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆ ಸಂಪೂರ್ಣವಾದ ಸಹಕಾರವನ್ನು ನೀಡುವಂತಹ ಭರವಸೆಯನ್ನು ನೀಡಿದ್ದಾರೆ.
ಆರಂಭದಲ್ಲಿ ನಿಧಾನಗತಿಯ ಒಂದು ಆಟದ ನಿರೂಪಣೆಯನ್ನು ಕಂಡುಕೊಂಡ್ರೆ ಸಾಕಷ್ಟು ನೀರಸವಾಗಿ ಈ ಒಂದು ಪಂದ್ಯವನ್ನು ಕಂಡುಕೊಳ್ತಾ ಇದೆ ಸಹ. ಪವರ್ಪ್ಲೇಯ 6ನೇ ಓವರ್ನಲ್ಲಿ 43ಕ್ಕೆ 5 ಓಟಗಳನ್ನು ಕಳೆದುಕೊಳ್ತಾ ಇದೆ ತಂಡ.
ಆ ಭರವಸೆಯೊಂದಿಗೆ ನೀವು ನಮಗೆ ಹೋಪಿದೆ, ನಿಮ್ಮಲ್ಲಿರುವ ಇಚ್ಛಾಶಕ್ತಿ, ನಿಮ್ಮಲ್ಲಿರುವ ಬದ್ಧತೆ, ನಿಮ್ಮ ಸಂಘದ ಸಂಸ್ಥೆಯಲ್ಲಿರುವ ಕ್ರಿಯಾಶೀಲತೆಯನ್ನು ನೋಡಿದರೆ ಇನ್ನೊಂದು 3 ತಿಂಗಳ ಒಳಗಡೆ ಇದೆಲ್ಲ ಕಾರ್ಯರೂಪಕ್ಕೆ ಬಂದು ಮುಂದಿನ ವರ್ಷ ಡಿಪಿಎಲ್ 4 ಆವೃತ್ತಿಯ ಮುನ್ನವೇ ದಾಂಡೇಲಿ ಕ್ರಿಕೆಟ್ ತರಬೇತಿ ಅಕಾಡೆಮಿ ಆರಂಭ ಆಗಬೇಕು, ಆಗಲೇಬೇಕೆನ್ನುವ ಆಶಯದೊಂದಿಗೆ ಆಗುವ ನಿಟ್ಟಿನಲ್ಲಿ ನೀವು ಕಾರ್ಯಪ್ರವೃತ್ತರಾಗಬೇಕು ಎನ್ನುವಂಥ ಮನವಿ.
ಈ ಬಾರಿ ಬಿರುಸಿನ ಹೊಡೆತ, ಭರ್ಜರಿಯಾದ ಸಿಕ್ಸರ್ ಬಾರಿ. ಬರ್ತಾ ಇರ್ತಕ್ಕಂತಹ 6 ಓವರ್ಗಳಲ್ಲಿ ಕಂಡುಕೊಂಡಂತಹ 49ಕ್ಕೆ 49 for 3 donated.
ಖಂಡಿತವಾಗಿಯೂ ಈಗ ರಾಜೇಶ್ ತಿವಾರಿ ಅಂತ ಒಂದು ಸಂಪನ್ಮೂಲ ವ್ಯಕ್ತಿಗಳೇ ಇದಕ್ಕೆ ನಾವು ಸಹಾಯ ಸಹಕಾರ ಕೊಡ್ತೇವೆ ಅಂತ ಹೇಳಿದ ಮೇಲೆ ಇದೊಂದು ಒಳ್ಳೆಯ ಹೆಮ್ಮೆಯ ವಿಷಯ.
Thank you for nice watching and exactly 70 runs for the
ನಾವು ಖಂಡಿತವಾಗಿ ಅವರ ಸಹಾಯದಿಂದ ನಮ್ಮ ಕಮಿಟಿ ಸದಸ್ಯರೆಲ್ಲ ಸೇರಿ ಒಂದು ಹೆಜ್ಜೆ ಮುಂದೆ ಇಟ್ಟು ಸೀಸನ್ ಬಾಲ್ ತರಬೇತಿಯನ್ನು ಸ್ಟಾರ್ಟ್ ಮಾಡಿ ಖಂಡಿತವಾಗಿ ಒಂದು ಪಂದ್ಯಾವಳಿಯನ್ನು ನಡೆಸ್ತೇವೆ.
6 ದಿನದಲ್ಲಿ 24 ಎಸೆತಗಳ ಮುಂದೆ 70 ಓಟಗಳ ಅವಶ್ಯಕತೆಯನ್ನು ಕಂಡುಕೊಳ್ತಾ ಇದೆ ಕಿಂಗ್ಸ್ 11 ತಂಡ ಬ್ಲೂ ಜಾಕ್ಸ್ 2.
ಮತ್ತು ಈಗ ಆ್ಯಕ್ಚುಲಿ ಇದು ಗ್ರೌಂಡೇ, ಇದು ಲೆದರ್ ಬಾಲ್ ಗ್ರೌಂಡ್. ನೀವು ಪಿಚ್ ನೋಡಿದರೆ ಗೊತ್ತಾಗ್ಬೋದು. ಅದೇನು ಸಿಮೆಂಟ್ ಪಿಚ್ ಇದೆ ಅಲ್ಲ, ಅದ್ರ ಮೇಲೆ ಮ್ಯಾಟ್ ಹಾಕಿ ಮುಂಚೆ ಲೆದರ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟ್ ಆಗ್ತಿತ್ತು.
ಈ ಬಾರಿ
ಹಾಗಾಗಿ ಪಿಚ್ ರೆಡಿ ಇದೆ, ಮ್ಯಾಟು ಕಂಪ್ನಿಯವ್ರದ್ದು ಇನ್ನೂ ಇದೆ.
ಬೌಲಿಂಗ್ ಅಲ್ಲಿ ಮತ್ತೆ ತಂಡ
ಅದೇನಿಲ್ಲ, ಒಂದು ಕೋಚನ್ನು ಕರ್ಕೊಂಡು ಬಂದು ತರಬೇತಿ ಕೊಟ್ಟರೆ ಖಂಡಿತವಾಗಿ ಏನು ಅದೊಂದು ದೊಡ್ಡ ಕೆಲಸ ಅಲ್ಲ, ಮಾಡಲಿಕ್ಕೆ ಅವಕಾಶ ಇದೆ, ಮಾಡೇ ಮಾಡ್ತೀವಿ.
ಲೆದರ್ ಬಾಲ್ ಕ್ರಿಕೆಟ್ ತರಬೇತಿ ಕೇಂದ್ರ ಆಗುವವರೆಗೆ ಪ್ರತಿ ವಾರವೂ ಕೂಡ ಅದರ ಪ್ರಗತಿಯ ಕುರಿತಂತೆ ನಾವು ನಿಮ್ಮನ್ನು ಕಾಡ್ತೀವಿ, ನಿಮ್ಮನ್ನು ಬೇಡ್ತೀವಿ. ನಿಮ್ಮ ಕಮಿಟಿಯವರಿಗೆ ಕೂಡ ಸದಾ ನಾವು ಈ ಬಗ್ಗೆ ಚರ್ಚೆಗಳನ್ನು, ಹೆಚ್ಚಿನ ಮಾಹಿತಿಗಳನ್ನು ಪಡ್ಕೊಂಡು ಒಟ್ಟಿನಲ್ಲಿ ನಮ್ಮದು ನಿಮ್ಮ ಜೊತೆ ನಿರಂತರವಾಗಿ ಒಟ್ಟಿನಲ್ಲಿ ಇವತ್ತಲ್ಲ ನಾಳೆ ಆದರೂ ಇನ್ನೊಂದು 10 ವರ್ಷದ ಒಳಗಡೆ ದಾಂಡೇಲಿಯ ಒಂದು ಪ್ರತಿಭೆ ಕನಿಷ್ಠ ರಣಜಿಯಲ್ಲಿ ಆದರೂ ಭಾಗವಹಿಸುವಂಥ ಅವಕಾಶ ಬರಬೇಕು ಈ ನಿಮ್ಮ ತರಬೇತಿ ಕೇಂದ್ರದ ಮೂಲಕವಾಗಿ ಅಂತೇಳಿ.
ಖಂಡಿತವಾಗಿ ಟೂರ್ನಮೆಂಟ್ ಮುಕ್ತಾಯಗೊಳ್ತಿದ್ದಂಗೆ ಇನ್ನೊಂದು ವಾರದಲ್ಲಿ ನಾವು ಸಂಡೇ ಸಂಡೇ ಆಲ್ರೆಡಿ ನಾವು 20 ಓವರ್, 25 ಓವರ್ಗಳ ಪಂದ್ಯಾವಳಿಯನ್ನು ಆಡ್ತಾ ಇರ್ತೇವೆ. ಯಾಕಂದರೆ ಸ್ಟ್ರೇಟ್ ಬ್ಯಾಟ್ ಪ್ರಾಕ್ಟೀಸ್ ಆಗಲಿ ಹುಡುಗರಿಗೆಲ್ಲ ಮತ್ತು ಬೌಲರ್ಸಿಗೆ ಪ್ರಾಕ್ಟೀಸ್ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಲಾಂಗ್ ಮ್ಯಾಚಸ್ ಆಡ್ಲಿಕ್ಕೆ ಶುರು ಮಾಡಿದೆವು ಕಳೆದ ಒಂದು 6 ತಿಂಗಳಿಂದ. ಅದನ್ನೇ ನಾವು ಸೀಸನ್ ಬಾಲಿಗೆ ಕನ್ವರ್ಟ್ ಮಾಡ್ಕೊಂಡು ಬಿಡ್ತೇವೆ. Sunday Sunday only season ball matches ಆಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ. ಆವಾಗ ತನ್ನಿಂತಾನೇ ಎಲ್ಲ ಕ್ರೀಡಾಪಟುಗಳು ತಯಾರಾಗ್ತಾರೆ. ಅದೇ ರೀತಿ 15 ದಿವಸಕ್ಕೊಮ್ಮೆ, ಒಂದು ತಿಂಗಳಿಗೊಮ್ಮೆ ಕೋಚಸನ್ನು ಕರ್ಕೊಂಡು ಬಂದು, ಮತ್ತು ನಮ್ಮಲ್ಲಿ ಕೋಚಸ್ ಆಲ್ರೆಡಿ ಇದ್ದಾರೆ. ಲೆದರ್ ಬಾಲಲ್ಲಿ ಒಳ್ಳೆ ಒಳ್ಳೆ ಆಟಗಾರರು ಇದ್ದಾರೆ. ರಾಜೇಶ್ ತಿವಾರಿ ಅವರು ಲೆದರ್ ಬಾಲ್ ಆಟಗಾರರು, ಇಮಾಮ್ ಸರ್ ಅವರು ಕೂಡ ಲೆದರ್ ಬಾಲ್ ಆಟಗಾರರು. ಇದೇ DSFA ಇವರು ಸಿದ್ದರಾಯ್ ಅವರೆಲ್ಲ ಒಳ್ಳೆ ಲೆದರ್ ಬಾಲ್ ಆಟಗಾರರು. ಅವ್ರನ್ನೆಲ್ಲ ಹುಡುಕಿ ಸಂಪರ್ಕ ಮಾಡಿ ಅವ್ರನ್ನ ಕರೆಸಿ ನಮ್ಮ ಯುವಕರಿಗೆಲ್ಲ ತರಬೇತಿ ಕೊಟ್ಟು ಇನ್ನೊಂದು 15 ದಿವಸದಲ್ಲಿ ನಾವು ಪಂದ್ಯಾವಳಿಗಳನ್ನು ಆಡಲಿಕ್ಕೆ ಪ್ರಾರಂಭ ಮಾಡ್ತೀವಿ.
ಡಿಪಿಎಲ್ ಪಂದ್ಯಾವಳಿ ಪ್ರತಿ ವರ್ಷ ಇದೇ ರೀತಿ ಮುಂದುವರಿಯುತ್ತದೆ. ಇನ್ನೊಂದು ನಮ್ಮದೊಂದು ಮನವಿ, ಈ ಡಿಪಿಎಲ್ ಪಂದ್ಯಾವಳಿಯಲ್ಲಿ ಪ್ರತಿ ತಂಡದಲ್ಲಿ ನೀವು ಇಬ್ಬರು ಐಕಾನ್ ಪ್ಲೇಯರ್ ತಗೊಂಡ ಹಾಗೆ 15ರಿಂದ 18 ವರ್ಷದ ಒಳಗಿನ ಕಾಲೇಜ್ ಸ್ಟೂಡೆಂಟ್ಸ್ಗಳನ್ನು ಇಬ್ಬರನ್ನು, ಒಂದು ಬೌಲರ್ ಒಂದು ಬ್ಯಾಟ್ಸ್ಮನನ್ನು ಎಲ್ಲ ಟೀಮ್ಗಳಲ್ಲಿ ಇಬ್ಬಿಬ್ಬರು, ಒಂದು ಬೌಲರ್ ಒಂದು ಬ್ಯಾಟ್ಸ್ಮನ್ ಆಗಿ ತಗೊಂಡ್ರೆ ಎಲ್ಲೋ ಒಂದು ಕಡೆ ಆ ಭವಿಷ್ಯಕ್ಕೆ, ಆ ಹುಡುಗರ ಭವಿಷ್ಯಕ್ಕೆ ಹೆಲ್ಪ್ ಆಗ್ಬೋದು ಎನ್ನುವಂಥ ಕಾಳಜಿ ನಿಮ್ಮ ಡಿಪಿಎಲ್ನ ಆಶಯದಂತೆ.
ಈಗಾಗಲೇ ಯಂಗ್ ಹುಡುಗರು ಎಲ್ಲ ಟೀಮ್ನಲ್ಲಿ ಇದ್ದಾರೆ. ನಮ್ಮ ಟೀಮಲ್ಲಿ ಅಷ್ಟೇ ಇರಲಿಲ್ಲ, ಬಾಕಿ ಎಲ್ಲ ಟೀಮಲ್ಲಿ ಒಂದು ಎರಡು ಜನ ಒಳ್ಳೆ ಫೀಲ್ಡರ್ಸ್ ಯಂಗ್ ಹುಡುಗರು ಇದ್ದೇ ಇದ್ದಾರೆ.
ಇಷ್ಟು ಹೊತ್ತು ನಮ್ಮ ಜೊತೆ ಮಾತಾಡಿದ್ರಿ. ವಿಶೇಷವಾಗಿ ಸಮಸ್ತ ದಾಂಡೇಲಿಗರ ಪರವಾಗಿ, ಇದು ದಾಂಡೇಲಿಯ ಹಬ್ಬ ಆಗಿದೆ, ದಾಂಡೇಲಿಯ ಜಾತ್ರೆ ಆಗಿದೆ. ದಾಂಡೇಲಪ್ಪ ಜಾತ್ರೆಯನ್ನು ನೆನಪು ಮಾಡುವ ರೀತಿಯಲ್ಲಿ ಕ್ರಿಕೆಟ್ ವೈಭವ ಜಾತ್ರೆ ಅತ್ಯಂತ ವೈಶಿಷ್ಟ್ಯಪೂರ್ಣವಾಗಿ, ಅದ್ಧೂರಿಯಾಗಿ, ಶಿಸ್ತುಬದ್ಧವಾಗಿ, ವ್ಯವಸ್ಥಿತವಾಗಿ ಆಗಿದೆ. ಈ ಪಂದ್ಯಾವಳಿಯ ಯಶಸ್ಸಿಗೆ ಶ್ರಮಿಸಿರುವಂಥ ಎಲ್ಲ ದಾಂಡೇಲಿ ಪ್ರೀಮಿಯರ್ ಲೀಗ್ನ ಸರ್ವ ಪದಾಧಿಕಾರಿಗಳಿಗೆ, ಈ ಪಂದ್ಯಾವಳಿಗೆ ಕೈ ಜೋಡಿಸಿದಂತಹ ಎಲ್ಲ ಪ್ರಾಯೋಜಕರಿಗೆ, ನೆರವು ನೀಡಿದಂಥ ಎಲ್ಲ ದಾನಿಗಳಿಗೆ, ಭದ್ರತೆಯನ್ನು ಒದಗಿಸಿಕೊಟ್ಟಿರುವಂಥ ಪೊಲೀಸ್ ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ, ದಾಂಡೇಲಿ ನಗರಸಭೆಯ ಎಲ್ಲ ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ, ನಗರಸಭೆಯ ಸರ್ವ ಸದಸ್ಯರುಗಳಿಗೆ, ಹಾಗೆಯೇ ಸಂಬಂಧಪಟ್ಟಿರುವಂಥ ಎಲ್ಲ ತಾಲೂಕಾಡಳಿತ ಇರ್ಬೋದು, ಎಲ್ಲ ಇಲಾಖೆಯ ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ, ವಿಶೇಷವಾಗಿ ದಾಂಡೇಲಿಯ ಹೆಮ್ಮೆಯ ಪೌರ ಕಾರ್ಮಿಕರಿಗೆ ಅನಂತ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಪಂದ್ಯಾವಳಿ ನಿರಂತರವಾಗಿ ದಾಂಡೇಲಿಯ ಹೆಸರನ್ನು ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಸದಾ ಮಿನುಗುವ ನಿಟ್ಟಿನಲ್ಲಿ ಮುಂದಡಿ ಇಡಲಿ ಎನ್ನುವ ಆಶಯದೊಂದಿಗೆ ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ರಿ, ಧನ್ಯವಾದಗಳು. Thank you.
ಧನ್ಯವಾದಗಳು, ನಮಸ್ಕಾರ.